ರೈತ ಮಕ್ಕಳಿಗೆ, ರೈತ ಹೋರಾಟಗಾರರಿಗೆ, ಹಾಲು ನೀಡುವ ಗೋಮಾತೆಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ,
ಹೋರಾಟಗಳಿಗೆ, ರೈತ ಮಕ್ಕಳಿಗೆ, ರೈತ ತಾಯಂದರಿಗೆ, ಹಾಲು ನೀಡುವ ಗೋಮಾತೆಗೆ.
ಸುರಳ್ಳಿ ಗ್ರಾಮ ಘಟಕಕ್ಕೆ.
ರೈತ ತಾಯಂದಿರಿಗೆ.
ಸುರೇಶ.
ವಿಶ್ವಕ್ಕೆ ಅನ್ನ ನೀಡುವ ಅನ್ನದಾತರಿಗೆ, ರೈತ ಮಕ್ಕಳಿಗೆ, ರೈತ ತಾಯಂದಿರಿಗೆ, ಕೃಷಿ ಕಾರ್ಮಿಕರಿಗೆ.
ಸಿರ್ಪಾಣಿ ಸಿದ್ದಪ್ಪನವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೂ ತಾಲೂಕು ಯುವ ಘಟಕದ ಅಧ್ಯಕ್ಷರಾದಂಥ ಮಹೇಂದ್ರ ಅವರು ವೇದಿಕೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಹಂಚಿಪುರ ಮಾದೇಶ್ವರನವರು ಬಂದಿದ್ದಾರೆ, ಅವರು ಕೂಡ ಈ ಸಭೆಗೆ ಸ್ವಾಗತವನ್ನ ಕೋರ್ತೇನೆ. ರಾಜೇಂದ್ರ ಹೆಜ್ಗೇರವರು ಕೂಡ ಈ ಒಂದು ಸಭೆಗೆ ಬಂದಿದ್ದಾರೆ, ಅವರು ಕೂಡ ಈ ಒಂದು ಉದ್ಘಾಟನಾ ಸಮಾರಂಭ. ಬಸವರಾಜಪ್ಪ ಬಸವಟ್ಟಿಗೆ, ಕೌಲಂದೆ ಪರಮೇಶ್ ಅವರು ಬಂದಿದ್ದಾರೆ. ಅವರು ಕೂಡ ಹೋರಾಟದಲ್ಲಿ ಭಾಗಿಯಾಗೋಣ ಅಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ, ಸ್ವಾಗತ ಭಾಷಣ ಮುಗಿಸ್ತಾ ಇದ್ದೇನೆ.
ಅದನ್ನ 15 ಲಕ್ಷಕ್ಕೆ ಮಾಡಿದ ಹೋರಾಟ ಇರ್ಬೋದು, ರೈತನಿಗೆ ಬಡ್ಡಿ ರಹಿತ ಸಾಲ ಕೊಡಬೇಕು ಅಂತ ಮಾಡಿದ್ದಿರ್ಬೋದು, ರೈತರ ಜಮೀನನ್ನ ಯಾವುದೇ ಕಾರಣಕ್ಕೂ ಜಪ್ತಿ ಮಾಡಬೇಡಿ ಅಂತೇಳಿ ತೀರ್ಮಾನ ತಗೊಂಡದ್ದು. 150 ರೈತನ ಮೆಟೀರಿಯಲ್ಗಳೇನವೆ, ರೈತನ ಜೀವನಕ್ಕೆ ಸಂಬಂಧಪಟ್ಟಂತ ಅತ್ಯಮೂಲ್ಯ ಮೆಟೀರಿಯಲ್ಗಳೇನಿದಾವೆ, ಗಾಡಿ ಇರ್ಬೋದು, ಘಟ್ಟ ಇರ್ಬೋದು, ಪಾತ್ರೆ ಇರ್ಬೋದು, ಪಗಡಿ ಇರ್ಬೋದು, ಇವು ಯಾವನುವೆ ಮುಟ್ಟು ಕೂಡ್ದು ಅಂತ ಕಾನೂನಿತ್ತು, ಯಾರು ತಂದಿರಲಿಲ್ಲ. ನಂಜುಂಡಸ್ವಾಮಿ ಅವರು ಅದನ್ನ ಹುಡುಕಿ ತೆಗೆದು ಅದನ್ನ ಕಾನೂನನ್ನ ಇಂಪ್ಲಿಮೆಂಟ್ ಮಾಡಿಸಿದ್ದು ರೈತ ಸಂಘ. ಇವತ್ತು ರೈತರನ್ನ ಮುಟ್ಟಕ್ಕಾಗೋದಿಲ್ಲ ಅಂತಂದ್ರೆ ರೈತ ಸಂಘದಲ್ಲಿ ಲಕ್ಷಾಂತರ ಜನ ತನ್ನ ಮನೆ, ಪ್ರಾಣ, ಬದುಕು ಎಲ್ಲನೂ ಕೊಟ್ಟು ಇವತ್ತೊಂದು ದಿವಸ ಕಾಪಾಡ್ಕೊಂಡಿರೋದು. ನಮ್ಗೆ ಸರ್ಕಾರ ರಚನೆ ಮಾಡೋದು ಗೊತ್ತು, ಸರ್ಕಾರನ ಕಿತ್ತು ಒಗೆಯೋದು ಗೊತ್ತು. ಆದ್ರೆ ಒಂದೇ ಒಂದು ಗೊತ್ತಿಲ್ಲ, ಕಚ್ಚಾಡೋದು ಹೆಂಗ್ ನಿಲ್ಸೋದು ಅಂತ ಗೊತ್ತಿಲ್ಲ. ನೀವು ಒಗ್ಗಟ್ಟಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಬಹುದೇ? ಒಲೆ ಹತ್ಕ ಉರಿದ್ರೆ ನಿಂತ್ಕೋಬಹುದು, ಭೂಮಿ ಹತ್ಕ ಉರಿದು ಬಿಟ್ರೆ ಎಲ್ಲಿರ್ತೀರಿ? ಎಲ್ಲಿರ್ತೀರಣ್ಣ?
ಎದ್ದು ನಿಲ್ಲಕ್ಕಾಗಲ್ಲ ಬಿಡಿ.
ಏರಿಯೇ ನೀರುಂಬೊಡೆ, ಏರಿಯೇ ನೀರುಂಬೊಡೆ ಅಂದ್ರೆ ಏರಿನೇ ನೀರ ಕುಡ್ಕಂದ್ರೆ, ನಾರಿಯೇ ತನ್ನ ಮನೆಯಲ್ಲಿ ಕಳವಡೆ, ಮನೆ ಯಜಮಾನ್ತಿನೇ ಮನೆಯಲ್ಲಿ ಕದ್ರೆ, ಬೇಲಿಯೇ ಹೊಲ ಮೇದರೆ ಯಾರಿಗೆ ದೂರಲ್ಲಯ್ಯ ಕೂಡಲ ಸಂಗಮ ದೇವ ಅಂತ ಶರಣರ ವಚನ. ಈಗ ನಮ್ ಕತೆ ಆಗಿರೋದು ಹಂಗೆ. ನಾವು ನೇಮಕ ಮಾಡಿರುವಂತ ಆಫೀಸರು, ನಾವು ನೇಮಕ ಮಾಡಿರುವಂತ MLA, ನಾವು ನೇಮಕ ಮಾಡಿರುವಂತ MP, ಸಂಬಳಕ್ಕಿರೋನು, ನಾವು ಕೊಟ್ಟಂತ ಸಂಬಳಕ್ಕಿರೋನು ನಮ್ಮನ್ನ ಆಳ್ತಾವನೆ. ನೀವೇನ್ ಮಾಡ್ತಾ ಇದೀರಿ? ಅಯ್ಯೋ ದೇವ್ರು ಕೊಟ್ಟಂಗ ಆಯ್ತೆ ಬಿಡು, ಶಿವ ಕೊಟ್ಟಂಗ ಆಯ್ತೆ ಬಿಡು, ಆದಂಗ ಆಯ್ತೆ ಬಿಡು ಅನ್ಕೊಂಡು ಇದೀರಿ. ಹಂಗಾಗುದಿಲ್ಲ. ಪ್ರಜಾಪ್ರಭುತ್ವ ಅಂದ್ರೆ ಹಿಂಗಲ್ಲ. ಅಂಬೇಡ್ಕರ್ ಕನ್ಸು ಕಟ್ಟದ್ದು ಇದಲ್ಲ, ಬಸವಣ್ಣವ್ರ ಕನ್ಸು ಕಟ್ಟದ್ದು ಇದಲ್ಲ, ಕುವೆಂಪು ಅವ್ರ ಕನ್ಸು ಕಟ್ಟದ ಸಮಾಜ ಇದಲ್ಲ. ಇದನ್ನ ಸರಿಪಡಿಸ್ಬೇಕು ಅಂದ್ರೆ ಒಗ್ಗಟ್ಟಾಗ್ಬೇಕು. ಇವತ್ತು ಟವಲ್ ಹಾಕೊಂಡಿವ್ನಿ ಕಾರಣ, ನಾಳೆಗೆ ಯಾವನ ಕರೆದ ಹೊಂಟೋದಿ ಕಾರಣ ಅಂತ ಅಲ್ಲ. ಸಿದ್ಧಾಂತ ಇದು.
ಸಿದ್ಧಾಂತ ಇದು, ಸುಮ್ ಸುಮ್ನೆ ಮಾಡ್ಕೊಂಡಿದ್ದಲ್ಲ ಇದು. ಇದೇನೋ ಕಾಟಾಚಾರಕ್ಕೆ ಮಾಡಿದಂತ ಸಂಘಟನೆ ಅಲ್ಲ.
ಮೊದಲನೇದಾಗಿ ಏನು ಹೇಳಬೇಕು ಅಂತಂದರೆ, ನಾವೀಗ ಯುವ ಘಟಕನೂ ಕೂಡ ರೈತ ಸಂಘದಲ್ಲಿ ಓಪನ್ ಮಾಡಿದ್ವಿ. ಏನು ಯುವಕರನ್ನ ಮುಂದೆ ತರಬೇಕು, ಅದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಕನಸಾಗಿತ್ತು, MD Sundaresh ಅವರ ಕನಸಾಗಿತ್ತು. ಆ ವಿಚಾರನ ಹಿನ್ನೆಲೆ ಇಟ್ಕೊಂಡು ನಮ್ಮ ಹಿರಿಯರೆಲ್ಲರೂ ಕೂಡ ಜೊತೆಗೆ ಈಗ ಅವ್ರ ಜೊತೆಗೆ ನಮ್ಮನ್ನು ಕೂಡ ಸಾಗಿಸ್ಬೇಕು, ನಮಗೂ ಕೂಡ ವಿಚಾರವಂತರನ್ನಾಗಿ ಮಾಡಬೇಕು, ನಮಗೂ ಕೂಡ ಎಲ್ಲ ತಿಳುವಳಿಕೆ ತಿಳಿಸ್ಬೇಕು ಅನ್ನೋದನ್ನೇ ನಿಟ್ಟಿನಿಂದ ನಾವು ಯುವ ಘಟಕನೂ ಕೂಡ ರಚನೆ ಮಾಡಿ ಎಲ್ಲ ಕಡೆನೂ ಈಗ ಆಲ್ರೆಡಿ ನಾವು ಮೈಸೂರು ಜಿಲ್ಲೆಯಲ್ಲಿ ಎಲ್ಲ ಕಡೆ ಯುವ ಘಟಕನ ರಚನೆ ಮಾಡಿದ್ದೀವಿ. ಹಾಗೆ ಗ್ರಾಮ ಘಟಕಗಳನ್ನ ಕೂಡ ರಚನೆ ಮಾಡ್ಕೊ ಬರ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹಿರಿಯ ರೈತರು ಕೂಡ ಆಗ ಯುವ ಘಟಕರು ಯುವಕರು ಕೂಡ ಬಂದು ಜಾಯ್ನ್ ಆಗಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು.
1982ನೇ ಇಸ್ವಿಯಲ್ಲಿ ಹಲವಾರು ಸಮಸ್ಯೆಗಳನ್ನು ಇಟ್ಕೊಂಡಂಥ ರೈತ ಸಂಘಟನೆ. ಈಗ ನಮ್ಮ ಪ್ರಸನ್ನ ಗೌಡರು ಹೇಳ್ದಂಗೆ ಯಾರೂ ಕೂಡ ಸ್ವಾರ್ಥಕ್ಕಾಗಿ ಸಂಘಟನೆ ಮಾಡ್ಕೋಬಾರ್ದು. ಇವತ್ತು ತಾಲೂಕು ಮಟ್ಟದಲ್ಲಿ ನಾವು ಸುಮಾರು ನೋಡ್ತಾ ಇದ್ದೀವಿ, ಹಲವಾರು ಸಂಘಟನೆಗಳು ಇವತ್ತು ಒಂದು ಈ ರೈತ ಸಂಘಟನೆಯನ್ನು ಒಂದು ಉದ್ಯೋಗ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ನಮಗೆ ಅದು ಬೇಸರದ ಸಂಗತಿ. ಯಾಕಪ್ಪ ಅಂತ ಹೇಳಿದ್ರೆ, ಹಸಿರು ಟವಲ್ ಹಾಕೊಂಡ್ರೆ ಏನಾದ್ರು ಒಂದು ಮಾಡ್ಬೋದು ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ಇಲ್ಲವರು ಹಸಿರು ಟವಲ್ ಹಾಕೊಂಡು ಈ ಸಮಾಜವನ್ನು ಸರಿದಾರಿ ತರಬೇಕು ಅಂತ ಈ ಹಸಿರು ಶಾಲನ್ನ ಹಾಕಿದ್ರು. ಇವತ್ತು ಅದನ್ನ ದುರುಪಯೋಗ ಪಡಿಸ್ಕೊಳ್ಳುವಂಥ ಒಂದು ವಿಚಾರ. ಯಾಕೆಂದ್ರೆ ನಮ್ಮ ಹೋರಾಟದ ಹಿನ್ನೆಲೆ ಇಮ್ಮಾನು ಇರ್ಬೋದು, 106 ದಿನ ಚಳವಳಿ ಮಾಡಿದಂಥ ಸಂಘಟನೆ ನಮ್ಮದು. ಅವ್ರಿಗೆ ಕೆಲಸ ಇಲ್ಲದೆ, ಭೂಮಿ ಕೊಟ್ಟಂಥ ಮಕ್ಕಳು ಕೆಲಸ ಇಲ್ಲದೆ 106 ದಿನ ಚಳವಳಿ ಮಾಡಿ ಆ ಶಾಮಿಯಾನ ಹಾಕಿರೋದೆಲ್ಲ ಅಲ್ಲೇ ಅಳಿದೋಯ್ತು. ಅಂತ ಒಂದು ಚಳವಳಿ ಮಾಡಿ ಒಂದು ಯಶಸ್ವಿಯನ್ನು ಕಂಡಂಥವ್ರು ನಾವು. ಹೊಸಕೋಟೆಯಲ್ಲಿ ನಾವು ಈ ಕಡೆ ಬಾರ್ನ ತೆರವುಗೊಳಿಸ್ಬೇಕು ಅಂತೀವಿ, ಆ ಕಡೆ ಬಾರ್ ಬೇಕು ಅಂತ ಕೂತಿದ್ದಾರೆ. ಅಂತನ್ನ ತೆರವುಗೊಳಿಸ್ತೀವಿ ನಾವು. ನೈಜ ಹೋರಾಟಗಾರರಾಗಿರ್ಬೇಕು. ಹೇಳ್ತಿದ್ರು ಹಿರಿಯರು, ಟವಲ್ ಹಾಕೊಂಡು ನಾವು ಹೋರಾಟ ಮಾಡೋ, ಆದ್ರೆ ಮಾರಾಟವಾಗಬೇಡ ಅಂತ. ನಾವು ಯಾರು ಕೂಡ ಹೋರಾಟವಾಗಿ ಇರಬೇಕು. ನಮ್ಮಿಂದ ಆಗಿಲ್ವಾ ಸುಮ್ಮನೆ ಇದ್ಬಿಡೋಣ. ಟವಲ್ ಹಾಕೊಂಡು ಇವತ್ತು ಒಂದಿನ ಚಳವಳಿ ಮಾಡೋದು, ನಾಳೆ ಏನಾಯ್ತಂತ ನಮಗೆ ಗೊತ್ತಿರಲ್ಲ, ಅದು ಆಗಬಾರ್ದು. ಇವತ್ತು ಆ ಥರ ನಕಲಿ ಹೋರಾಟಗಾರರು ಸೃಷ್ಟಿಯಾಗಿದ್ದಾರೆ. ಅದರಿಂದ ತಾವೆಲ್ಲರೂ ಕೂಡ ನೈಜ ಹೋರಾಟಗಾರರಾಗಿರ್ಬೇಕು, ಪ್ರಾಮಾಣಿಕತೆಯಿಂದ ಹೋರಾಟಗಾರರಿರ್ಬೇಕು, ಸ್ವಾರ್ಥಕ್ಕಾಗಿ ಯಾರು ಉಪಯೋಗಿಸ್ಕೋಬಾರ್ದು. ಸಾರ್ವಜನಿಕ ಜೀವನದಲ್ಲಿ ನೀವೇನಾದ್ರು ಮಾಡಿದ್ರೆ ಸಾಯ್ತೀವಿ, ಏನಾದ್ರು ಮಾಡಿ ಸಾಯೋಣ, ನಮ್ಮ ಸಾವು ಇದ್ದೇ ಇರ್ತದೆ ಯಾವಾಗಲೂ, ಏನಾದ್ರು ಒಂದು ಮಾಡಿ ಸಾಯೋಣ. ನಾವು ಕೂಡ ಇಲ್ಲಿರೋರೆಲ್ಲರೂ ಕೂಡ 30-35 ವರ್ಷ ಹೋರಾಟಗಾರರು. ಇವ್ರು ಕೇಂದ್ರದ ಈ ರಾಜ್ಯ ಸರ್ಕಾರದಲ್ಲಿ ಇವತ್ತು MLA ಮಂತ್ರಿಗಳಾಗ್ಬೋದು ಅಂತ ಒಂದು ನಿಪುಣತೆ ಇರುವಂಥ ಒಂದು ವ್ಯಕ್ತಿಗಳು ಇಲ್ಲಿ ಕೂತಿರೋರೆಲ್ಲರೂ ವಿಚಾರಗಳನ್ನ ಸಾಕಾಗಷ್ಟು ತಿಳ್ಕೊಂಡಂಥ ವಿಚಾರಗಳು. ಹುಣಸ್ನಾಳಲ್ಲಿ ಆ ಒಂದು ಬಾರ್ಗೋಸ್ಕರ ರೈತ ಸಂಘ ಓಪನ್ ಮಾಡಿದ್ರು. ಮಧ್ಯಂತರ ಅದು ನಿಂತೋಗಿ ಇದೇ ಇಲ್ಲಿ ಕೂತಿರ್ಕಂತ ನಮ್ಮ ಪ್ರಧಾನ ಕಾರ್ಯದರ್ಶಿ ಅವರು ಅದ್ರ ಜವಾಬ್ದಾರಿ ತಗೊಂಡು, ನಮ್ಮ ನಂಜುಂಡಸ್ವಾಮಿ, ನಮ್ಮ ಎಚ್ ಕೆ ಪ್ರಕಾಶು, ನಾವೆಲ್ಲರೂ ಜವಾಬ್ದಾರಿ ತಗೊಂಡು ಅಲ್ಲೂ ಕೂಡ ತೆರವುಗೊಳಿಸ್ತು. ಈಗ ಮೂರನೇದು ಕಸನಹಳ್ಳಿ ಪಂಚಾಯತಿ ಬಂದಿದ್ದೀವಿ. ಅಲ್ಲೂ ಕೂಡ ನಮ್ಮ ಹೋರಾಟ ಯಶಸ್ವಿ ಆಗುತ್ತೆ. ನಾವು ಯಶಸ್ವಿ ಮಾಡೋಣ. ಯಾವುದೇ ಕಾರಣಕ್ಕೂ ಯಾರು ತೃಪ್ತಿಗಳಿಬಾರ್ದು. ಊಹಾಪೋಹ ಹಬ್ಬಿಸ್ತಾರೆ, ಅಲ್ಲಿ ಯಾರನ್ನ ಭೇಟಿ ಮಾಡುದು, ಇಲ್ಲಿ ಯಾರನ್ನ ಭೇಟಿ ಮಾಡುದು, ಅಲ್ಲೇನೋ ಮಾಡುದು ಅಂತ. ಯಾವ ಅದನ್ನು ತೆರವುಗೊಳಿಸೋಣ. ನಮ್ಗೆಲ್ಲರೂ ಮಾರ್ಗದರ್ಶಕರಾಗಿ ಹಿರಿಯರಿದ್ದಾರೆ, ಅವ್ರು ನಮ್ಗೆಲ್ಲ ವಿಚಾರಗಳನ್ನ ಹೇಳ್ತಾರೆ. ಮಾಡೋಣ.
ಏನು ಕಾನೂನು ವಿರೋಧಿ ಸರ್ಕಾರಗಳು ಮಾಡ್ತಾ ಇದೆ, ವಿರುದ್ಧವಾಗಿ ಹೋರಾಟವನ್ನ ಮಾಡ್ಕೊಂಡು ಇಲ್ಲಿವರೆಗೂ ಕೂಡ ನಿರಂತರವಾಗಿ ನಿಮ್ಮ ಪರವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೇವೆ. ಅನೇಕ ಬದಲಾವಣೆಗಳನ್ನ ನಾವು ಕಂಡಿದ್ದೇವೆ. ನಿಮಗೂ ಗೊತ್ತು, ಇದು ಸೂರಳ್ಳಿ ಗ್ರಾಮ, ಇಲ್ಲೇ ಸೊಸೈಟಿ ಇದೆಯಲ್ವಾ? ನೀವೇನು ಸೊಸೈಟಿಲಿ 2,000 3,000 ರೂಪಾಯಿ ಸಾಲ ತಕೊಂಡ್ರೆ ಅದನ್ನ ವಸೂಲು ಮಾಡುವಂತದ್ದು ರಾಮಕೃಷ್ಣ ಹೆಗ್ಡೆ ಸರ್ಕಾರ. ಆಗ ಗುಂಡೂರಾವ್ ಸರ್ಕಾರ ರೈತರ ಮೇಲೆ ಗುಂಡು ಹಾಕೋದು ಅಂತೇಳಿ ಎಲೆಕ್ಷನ್ ಹೋಗ್ತಾರೆ. ಅವಾಗ ರೈತರು, ದಲಿತರು, ಕಾರ್ಮಿಕರು ಎಲ್ಲರೂ ಸೇರಿ ಆ ಸರ್ಕಾರವನ್ನ ಪತನಗೊಳಿಸ್ತಾರೆ. ಅನಂತರ ರಾಮಕೃಷ್ಣ ಬಂದು ರೈತರ ಸಂಘ ಮತ್ತು ಬೋರ್ಡ್ಗೆಲ್ಲ ಪೂಜೆ ಮಾಡಿ ನನ್ನ ತಾಯಿ ನನ್ನ ತಂದೆ ಅಂತೇಳಿ ಅಧಿಕಾರಕ್ಕೆ ಬರ್ತಾರೆ. ಅವಾಗ ಒಟ್ಟಾರೆ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ. ನೆಕ್ಸ್ಟ್ ರಾಮಕೃಷ್ಣ ಹೆಗಡೆ ಸರ್ಕಾರ ರಾಜ್ಯಭಾರ ಪ್ರಾರಂಭ ಆಗುತ್ತೆ. ಆಗ ಬಂದ ಮೇಲೆ ರೈತ ಸಂಘವನ್ನ ಒಡೆಯುವಂತ ಕೆಲಸವನ್ನ ರಾಮಕೃಷ್ಣ ಹೆಗಡೆ ಅವರು ಪ್ರಾರಂಭವನ್ನ ಮಾಡ್ತಾರೆ. ಏನು ಸೂರಳ್ಳಿ ಗ್ರಾಮದಲ್ಲಿ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು 2,000 3,000 ರೂಪಾಯಿ ಸೊಸೈಟಿಲಿ ಸಾಲ ತಗೊಂಡಿದ್ರೆ ತಹಸೀಲ್ದಾರ್ ಅಲ್ಲೇ ಕೂತ್ಕೊಂಡು ಪಡವನ್ನ ಬರೆಯುವಂತ ಕಾನೂನು ತಂದ್ರು. RTCಲಿ ಸರ್ಕಾರ ಅಂತೇಳಿ ಬರುವಂತ ಕಾನೂನನ್ನ ಜಾರಿಗೆ 101C ಅಂತೇಳಿ ರಾಮಕೃಷ್ಣ ಹೆಗಡೆ ಅವರು ಅದನ್ನ ತಿದ್ದುಪಡಿ ತಂದ್ರು. ಅದ್ರ ವಿರುದ್ಧವಾಗಿ ರೈತರು ರೈತ ಸಂಘಟನೆ ನೇತೃತ್ವದಲ್ಲಿ ಅನೇಕ ಮರುಜಪ್ತಿಗಳನ್ನ ಮಾಡಿದ್ರು. ಅದನ್ನ ನಮ್ಮ ಪ್ರಸನ್ನರು ಹೇಳಂಗೆ ಹೈಕೋರ್ಟ್ ಹೋಗಿ ಯಾವುದೇ ಕಾರಣಕ್ಕೂ ರೈತ ಪದಾರ್ಥಗಳನ್ನ ಅವನ ವ್ಯವಸಾಯಕ್ಕೆ ಮತ್ತು ಅವನ ಜೀವನೋಪಾಯಕ್ಕೆ ಉಪಯೋಗಿಸಕ್ಕಂತ ವಸ್ತುಗಳನ್ನ ಜಪ್ತಿ ಮಾಡಬಾರ್ದು ಅಂತ ಹೇಳಿ ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಕೇಸನ್ನ ದಾಖಲು ಮಾಡಿ ಸ್ಟೇಯನ್ನ ತರ್ತಾರೆ.
ಅಲ್ಲಿಂದ ರೈತರಿಗೆ ಹೋರಾಟ ಶುರುವಾಗಿ ಮರುಜಪ್ತಿ ಕೂಡ ಮಾಡಿ ರೈತರ ಸಾಮಾನುಗಳು ತಕೊಂಡೋಗ್ತಕ್ಕಂಥ ಪಾತ್ರೆ ಪಗಡೆ ಪ್ರತಿಯೊಂದು ಕೂಡ ಕೊಡಿಸುವಂತ ಕೆಲಸವನ್ನ ರೈತ ಸಂಘ ಮಾಡ್ಕೊಂಡು ಬಂದಿದೆ. ನಿಮ್ಮ ಪರವಾಗಿ ಆಯಾ ಭಾಗದ ಸಮಸ್ಯೆಗಳ ಬಗ್ಗೆ, ಸರ್ಕಾರದ ನೀತಿಗಳ ಬಗ್ಗೆ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೀವಿ. ರೈತ ಸಂಘ ಪ್ರಾರಂಭ ಆದದ್ದು ಪ್ರಪ್ರಥಮ ಬಾರಿಗೆ ಸರ್ಕಾರ ನಮ್ಮೆಲ್ಲರನ್ನು ಕರೆದು ಮಾತುಕತೆ ಮಾಡಿದ್ದು ಇತಿಹಾಸ. ಬೇಡಿಕೆ ಇಟ್ಟು ನಾವು ಸರ್ಕಾರ ಮುಂದಿಟ್ಟು. ಅದೇ ರೀತಿ ರೈತರು ಸರ್ಕಾರಿ ನೌಕರರು ರಿಟೈರ್ಡ್ ಆದ್ರೆ ಅವ್ರಿಗೆ ಪೆನ್ಷನ್ ಬರ್ತದೆ. ರೈತರಿಗೆ 60 ವರ್ಷ ಆದ್ಮೇಲೆ ಅವರಿಗೆ ವೃದ್ಧಾಪ್ಯ ವೇತನ ಕೊಡಬೇಕು ಅಂತೇಳಿ 80ನೇ ಇಸ್ವಿಲಿ ಪ್ರಾರಂಭ ಮಾಡಿದ್ರು. ಮತ್ತು ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳು ರೈತರಿಗೆ ಉಚಿತವಾಗಿ ಸರ್ಕಾರ ಉಚಿತವಾಗಿ ಅವ್ರ ಸೇವೆ ಮಾಡಬೇಕು ಅಂತೇಳಿ ಹೋರಾಟ ಶುರು ಮಾಡುದು. ಪ್ರತಿಯೊಂದು ಜಮೀನಿನ ಹಕ್ಕುಪತ್ರ ಕೊಡುವಂತ ಅಧಿಕಾರ ನಮಗೆ ಇದೆ ಅಂತೇಳಿ ನಾವೇ ಶುರು ಮಾಡುದು. ಆವಾಗ ಸರ್ಕಾರ ಈ ಟ್ರಿಬ್ಯುನಲ್ ಕಾನ್ಸ್ಟಿಟ್ಯೂಷನ್ ಮಾಡಿ ದರ್ಖಾಸ್ತು ಜಮೀನುಗಳನ್ನ ಕಮಿಟಿ ಮುಖಾಂತರ ಕೊಡುವಂತ ಕೆಲಸವನ್ನ ಮಾಡ್ತು. ಇನ್ನು ಅನೇಕ ಈ ಕಬ್ಬಿನ ವಿಚಾರ ಏನು ನಮ್ಮ ಈ ಭಾಗದಲ್ಲಿ ಬಣ್ಣಾರಿ ಅಮ್ಮನ 2003ರಲ್ಲಿ ಪ್ರಾರಂಭ, 1993ರಲ್ಲಿ ಪ್ರಾರಂಭ ಆಯಿತು. ಇಳುವರಿ ಆಧಾರದ ಮೇಲೆ ಕಬ್ಬಿಗೆ ಬೆಲೆ ನಿಗದಿ ಮಾಡಬೇಕು ಅಂತೇಳಿ ಹೋರಾಟ ಶುರು ಮಾಡಿದ ಮೇಲೆ ಅನೇಕ ಬದಲಾವಣೆಗಳನ್ನ ರೈತ ಸಂಘ.